ಹಲೋ, ಹಾಯ್, ಎಂಚೆಲ್ಲರು ಮಾತ? ಇನಿ ನಿಕ್ಲೆ ದಾದೊಂಜಿ ವಿಡಿಯೋ ಮಂತೊಂದುಲ್ಲೆ ಪಂಡ, ಯಾನ್ ಇನಿ ಒಂಜಿ ಬ್ಲೌಸುಗು ಕ್ರಾಸ್ ಕಟ್ಟಿಂಗ್ ಪಂಡ ಕ್ರಾಸ್ ಪೀಸ್ ನಮ ಲೇಸ್ ದಾಡೆ ಕ್ರಾಸ್ ಪೀಸ್ ಎಂಚ ದೀಪುನಿ ಪಂಡದು ಈಸಿ ಮೆಥಡ್ ತೋಜ್ಪಾವೆ ಎಂಚ ಪಂಡದು. ಕೆಲವರಿಗೆ ಟೈಲರಿಂಗ್ ಕಲ್ಪುನಕ್ಲೆ, ಸ್ಟಾರ್ಟಿಂಗ್ ಪುಲ್ಲುನಕ್ಲೆ ಒಂಚೂರು ಕ್ರಾಸ್ ಕಟ್ಟಿಂಗ್ ಮಂತದು ಕ್ರಾಸ್ ಸ್ಟಿಚ್ ಮಂತಾರೆ ಒಂಚೂರು ಚೂರು ಕಷ್ಟ ಆಪುನಕ್ಲೆಗ್ ಈ ಮೆಥಡ್ ಮಸ್ತ್ ಸುಲಭ ಆಪುಂಡು. ಉಂದು ತೂವೊಲಿ, ಈ ಬ್ಲೌಸುಗು ಎಂಬ್ರಾಯ್ಡರಿ ಕೊರ್ಪಾದೆ. ಈ ಬ್ಲೌಸುಗು ಉಂದು ಎಂಬ್ರಾಯ್ಡರಿ ದಾದ ಪಂಡ, ಯಾನೊಂದು ಲೈನಿಂಗ್ ಫಿಟ್ ಮಂತದೆ ಎಂಬ್ರಾಯ್ಡರಿ ಕೊರ್ಪಾತನೆ ಇಂದೆಕ್ ಯಾನ್. ದಾಯೆ ಪಂಡ ಅರ್ಜೆಂಟ್ ಅರ್ಜೆಂಟ್ ಇಪ್ಪುನಾಗ ರಪ್ಪ ಬತ್ತ್ ಸ್ಟಿಚ್ ಮನ್ಪೊಲಿ ಪಂಡದು ಉಂದು ಮಂತನೆ. ಅಂಚಾದ್ ಉಂದು ಇಂದು ಮಂತನ ನಮ್ಮ ಲೈನಿಂಗ್ ಉಲಾಯಿ ಪಾಡ್ನಂದು ತೋಜ್ಜಿ. ನಮ್ಮ ಲೈನಿಂಗ್ ಉಂದು ಮಂತ್ ಅಟ್ಯಾಚ್ ಮಂತುದು ಕೊರ್ನ ಇಂಚ ತೋಜುನು. ಉಂದು ಪಂಡ ನಮ್ಮ ಸಡನ್ ಸಡನ್ ಕೊರ್ನಾಗ ಅಕಲ್ನ ಪಿರ ಲೈನ್ ಎಂಬ್ರಾಯ್ಡರ್ದ ಬನ್ನಾಗ ಮಸ್ತ್ ಲೇಟ್ ಆಪುಂಡು, ಪಿರ ಸ್ಟಿಚ್ಚಿಗ್ ಲೇಟ್ ಆಪುಂಡು. ಅಕ್ಲೆ ಕೊರ್ನಾಗ ಅಣ್ಣಕ್ಲೆಗ್ ಈಸಿ ಆಪುಂಡು ಪನ್ನೆಗೋಸ್ಕರ ಅಟ್ಯಾಚ್ ಮಂತೆ ಕೊರ್ಪೆ. ಬೊಕ್ಕ ಖಾಲಿ ಇಂದು ಮಂತ್ ನಾನು ಐಕೋಸ್ಕರ. ಇತ್ತೆ ಒಂಜಿ ಕ್ರಾಸ್ ಕಟ್ಟಿಂಗ್ ಎಂಚ ಮನ್ಪುನಿ ಪಂಡದು ತೋಜ್ಪಾವೆ. ಮಸ್ತ್ ಸುಲಭ ಆಪುಂಡು, ಕಲ್ಪುನಕ್ಲೆ ಬೊಕ್ಕಲ ಮಸ್ತ್ ಸುಲಭ ಆಪುಂಡು. ಉಂದು ಎಂಚ ಉಂದು ಕೊರ್ಪುನಿ ಪಂಡದು ತೂಕ. ಅವೆಕ್ ದುಂಬು ಏರೆಂಕ್ಲ ವೀಡಿಯೋಕು ಸಬ್ಸ್ಕ್ರೈಬ್ ಮಂದು ಜರ ಪೊಸತ್ತಾದ ಎಂಕ್ಲ ವೀಡಿಯೋ ತೂವೊಂದುಲ್ಲ, ಅಕ್ಲೆನ್ ಸಬ್ಸ್ಕ್ರೈಬ್ ಮಂತ್ ವೀಡಿಯೋ ತೂಲಿ. ಏರೆಂಕ್ಲ ದುಂಬುಡು ಸಬ್ಸ್ಕ್ರೈಬ್ ಮಂತದ ವೀಡಿಯೋ ತೂಲ, ಅಕ್ಲೆನ್ ಲೈಕ್ ಕೊರ್ದೆ ವೀಡಿಯೋ ತೂಲಿ. ಓಕೆ, ಉಂದು ತೋಜಿಪಾವೆ. ಉಂದು ತೂವೊಲಿ, ನಮ ಉಂದು ದೆಪ್ಪುನಾಗ ಆವಡ್ ನಮ ಉಂದು ಮನ್ಪುನಾಗ ಏಪಲ ಕ್ರಾಸ್ ಆದೇ ಕಟ್ ಕಟ್ ಮನ್ಪೊಡು ಪೀಸನ್. ನಮ ಸ್ಕ್ವೇರ್ಗ್ ಪೂರ ಮಲ್ಲೆಜ್ಜಿ, ಸರ್ತಾಡ್ ಕಟ್ ಕೊರೊಲಿ. ಉಂದು ಕ್ರಾಸ್ ಕಟ್ಟಿಂಗ್ ಕೊರೊಲಿ. ಉಂದೆ ಕೊರೊಡು, ಉಂದೆಕ್ ಕ್ರಾಸ್ ಕೊರೊಂದು ದೆತ್ತೊಂದು ಯಾನ್. ತೂವೊಲಿ, ಇತ್ತೆ ನಮ ಕ್ರಾಸ್ ಕಟ್ಟಿಂಗ್ ಒಂದು ಕೊರ್ನೆರ್ದ್ ಬೊಕ್ಕ ನಮ ದಾದ ಮನ್ಪ, ಅಟ್ಯಾಚ್ ಮನ್ಪುನಾಗ ಇಂಚ ಅಟ್ಯಾಚ್ ಮನ್ಪ, ಇಂಚ ಅಟ್ಯಾಚ್ ಮನ್ಪ. ತೂವೊಲಿ, ಇಂಚಾಗ್ ಸ್ಟಿಚ್ ಮನ್ಪ ಇಂಚ. ಈ ಕೆಲವೆರೆಗ್ ದಾದ ಆಪುಂಡು, ಇಂಚ ಸ್ಟಿಚ್ ಮನ್ಪುನಾಗ ಕೆಲವರಿಗೆ ಕ್ಲಿಯರ್ ಬರ್ಪುಜಿ ಪಂಡ ಈ ಸ್ಟಾರ್ಟಿಂಗ್ ಕಲ್ತನಕ್ಲೆಗ್ ಪೂರ ಇಂಚ ಸ್ಟಿಚ್ಚಿಗ್ ಮಸ್ತ್ ಕಷ್ಟ ಆಪುಂಡು, ಕ್ಲಿಯರ್ ಬರ್ಪುಜಿ ಪನ್ಪುನಕ್ಲೆಗ್. ನಿಜವಾದ ತೀರನೊಂದು ಕರೆಕ್ಟೇ, ನಮ್ಮ ಇತ್ತೆ ಪತ್ತನಂದು ಕ್ರಾಸ್ ಕಟ್ಟಿಂಗ್ ಇಂಚ ಪತ್ತನಲೆ ಕರೆಕ್ಟ್ ಉಂದು. ಆಂಡ ಕೆಲವರಿಗೆ ದಾದ ಆಪುಂಡು, ಸ್ಟಿಚ್ ಮನ್ಪುನಕ್ಲೆಗ್ ಸ್ಟಾರ್ಟಿಂಗ್ ಟೈಲರಿಂಗ್ ಕಲ್ತದು ಪೂರ ಉಂದು ಮನ್ಪುನಕ್ಲೆಗ್ ಚೂರು ಚೂರು ಕಷ್ಟ ಆಪುಂಡು. ಅಕ್ಲೆಗ್ ಯಾನ್ ಈಸಿ ಮೆಥಡ್ ತೋಜಿಪಾವೆ. ಅಕ್ಲು ದಾದ ಮನ್ಪೊಡು ಪಂಡ, ಈ ಕ್ರಾಸ್ ಕಟ್ಟಿಂಗ್ ದೇನು ಫುಲ್ಲು ಕ್ಲಿಯರ್ ಅದು ಒಂಜೇ ಲೆಕ್ಕ ಕಟ್ ಮಂತೊನೊಡು. ಉಂದು ಉಂದು ಪೂರ ಇಂಚತ್ತೇನು ಕಟ್ ಮಂತದು ಕ್ಲಿಯರ್ ಮಂತೊನ್ಲೆ. ತೂವೊಲಿ, ಸರ್ತ ಕಟ್ಟಿಂಗ್ ಕೊರೊಂದುಲ್ಲೆ. ಈ ಸೈಡ್ಲ ಸರ್ತ ಕಟ್ಟಿಂಗ್ ಕೊರ್ಲೆ, ರಡ್ಡ್ ಕಡೆಟ್ಲ ಕರೆಕ್ಟ್ ಉಂದು ಕೊರ್ಲೆ. ಕ್ರಾಸ್ ಎತ್ತನಾಂಡ್ ಈ ಕ್ರಾಸನ್ನು ಒಂಜೇ ಲೆಕ್ಕ ಎತ್ತನ ಕ್ರಾಸನ್ನು ಒಂಜೇ ಲೆಕ್ಕಗ್ ಉಂದು ಕೊರ್ಲೆ.
ಅನಾಥ ನಮ್ಮ ಕ್ರಾಸ್ ಕೊರ್ನ ಕಟ್ಟಿಂಗ್ ದಾದ ಮನ್ಪೊಡು ಪಂಡ ನೇನು ತೂಲೆ. ಇತ್ತೆ ಉಂದು ಇಂಚ ಇತ್ತನ ಸ್ಟಿಚ್ಚಿಗೆ ನೇನು ನಮ ಇಂಚನೆ ದಿಯೋಡು. ಈ ಪೀಸನ್ನು ದೆತ್ತ ಮೇಲ್ಗ್ ದಿಯೋಡು. ಕರೆಕ್ಟ್ ಗೊತ್ತಾನ? ಉಂದು ಸರ್ತ ಪೀಸ್. ನೇನು ಈ ಪೀಸ್ ನಮ್ಮ ಒಂಜಿ ದೆತ್ತು ನೇನು ಇಂಚಾಗ್ ದೆತ್ತದು ಕೊರ್ದು ಈ ಮೇಲ್ಗ್ ನಮ ನೇನು ಕ್ರಾಸ್ಗ್ ಸ್ಟಿಚ್ ಮನ್ಪೊಡು. ಉಂದು ಇಂಚ ಈ ಮೂಲೆರ್ದು ಈ ಮೂಲೆಗ್ ಕ್ರಾಸ್ಗ್ ಸ್ಟಿಚ್. ಇದಕ್ಕ ಈ ಸೈಡ್ ಲಂಚನೆ ಮನ್ಪೊಡು. ಒಂದು ಪೀಸ್ ದೆಪ್ಪೊಡು. ದೆಕ್ ಈ ನೇನು ಕರೆಕ್ಟ್ ಸರ್ತ ಇಂಚ ದೀವೊನೊಡು. ದೀದ್ ದೆಕ್ಲ ಕ್ರಾಸಿಗೆ ಸ್ಟಿಚ್. ಪೂರೆಲ್ಲ ನಮ ಅಟ್ಯಾಚ್ ಮನ್ಪುನಾಗ ನೇನು ಮನ್ಪುನಾಗ ದೆಕ್ಲ ದೆಕ್ಲ ಕ್ರಾಸ್ ಅಟ್ಯಾಚ್ ಮಂತೆ. ಐದು ಬೊಕ ಈ ಕ್ರಾಸ್ ಪೀಸನ್ನು ಫುಲ್ಲು ಕ್ಲಿಯರ್ ಅದೊಂಜಿ ಲಕ ಕಟ್ಟಿಂಗ್ ಮಂತನಾಂಡ್. ಸರ್ತ ಸ್ಟಿಚ್ಚೆ ಬರ್ತಂತಲೇ ಕ್ರಾಸ್ ಕ್ರಾಸ್ಡೆ ಸರ್ತ ಸ್ಟಿಚ್ಚಿ ತೂವೊಲಿ. ನೇನು ಇಂಚ ಬರ್ತನಂದು ಈ ಇಂದು ಮಂತನಕ್ಲೆಗ್ ಕಲ್ಪುನಕ್ಲೆಗ್ ಮಸ್ತ್ ಈಸಿ ಮೆಥಡ್ ಉಂದು. ಕಲ್ಪುನಕ್ಲೆಗ್ ಸರ್ತ ಕಟ್ಟಿಂಗ್ ಕೊರ್ದು ಮಂತನಾಂಡ ಈ ಕ್ರಾಸ್ ಕಟ್ಟಿಂಗ್ ಕೆಲವರೆಗ್ ಮಸ್ತ್ ಕಷ್ಟ ಆಪುಂಡು ಉಂದು ಮನ್ಪುನಾಗ. ಬೊಕ ಅಟ್ಯಾಚ್ ಮನ್ಪುನ ಪೂರೆರ್ಲ ಗೊತ್ತಿಪ್ಪುಂದು. ನೇನು ಐದು ಬೊಕ್ಕನೆ ನಮ್ಮ ಐದಕ್ಕೆ ಎಂಚ ನೆಕ್ ದೀದ್ ಸ್ಟಿಚ್ ಕೊನೊಪ ಐಟೆ ಸ್ಟಿಚ್ಚಿನ ಪತ್ತದು ಕೊನೊನಾಂಡ್. ನಮ ಇಂಚಲ ಕ್ರಾಸ್ ಕಟ್ಟಿಂಗ್ ಮಂತನಾಗ ಒಂದೇ ಸ್ಟಿಚ್ಡ್ ಮನ್ಪುವ. ಒಂದು ಸೇಮು ಒಂಜೇ ಲಕ. ತೂಯರತೆ ಯಾನ್ ತೋಜಿಪಾಯಿನ ಕ್ರಾಸ್ ಕಟ್ಟಿಂಗ್ದ. ಅಂಚನೆ ಒಂಜೊಂಜಿ ಸಿಂಪಲ್ ಸಿಂಪಲ್ ಒಂಜಿ ಟೈಲರಿಂಗ್ ಒಂಜೊಂಜಿ ಎಲ್ಯ ಸಿಂಪಲ್ ಮೆಥಡ್ ಪೂರ ಇಪ್ಪುಂಡು. ನಮ ಐನ್ ಒಂಚೂರು ಚೂರು ಉಂದು ಮಂತೊಂದು ಪೋಡು. ಸ್ಟಾರ್ಟಿಂಗ್ ಕಲ್ಪುನಗ ಏರೆಗ್ಲ ಉಂದು ಬರ್ಪುಜಿ. ಪೂರ ಕಲ್ತ್ ಕಲ್ತ್ ಕಲ್ತೊಂದು ಪೋಯಿಲಕನೆ ಪೂರ ಗೊತ್ತಾಪುಂಡು ಒಂಜಿ. ಯಾನ್ ದುಂಬುಲ ಒರ ಸುಮಾರು ಪಂತೆ, ಏರಾವಡು ಟೈಲರಿಂಗ್ ಕಲ್ಪುನಕ್ಲು ಬುಡೊಚ್ಚಿ, ಕ್ಲಿಯರ್ ಆದ್ ಕಲ್ಪುಲೆ. ನಿಕ್ಲೆಗ್ ಒಂಜಿ ವೇಳೆ ಒಂಜಿ ಕಡೆಕ್ ಪೋದು ನಿಕ್ಲು ಒಂಜಿ 5 ತಿಂಗೊಲು ಕಲ್ತುದ್ಲ ಮಂಡೆ ಪೋತುಜಿ ಪನ್ಪುನಕ್ಲು ಪಿರೊಂಜಿ ಕಡೆಕ್ ಪೋಲೆ. ಪೋದು ಟೈಲರಿಂಗ್ ಕಲ್ಪುಲೆ. ಒಂಜಿ 2-3 ತಿಂಗೊಲು ಕಲ್ಪುಲೆ. ಆತ ತಿಂಗೊಲು ಪೋಡ್ನಿಜ್ಜಿ. ಒಂತೆ ಗೊತ್ತಿತ್ತಿನಕ್ಲೆಗ್ ಒಂಜಿ 2 ತಿಂಗೊಲು ಪೋಂಡಲ ಪಿರ ಗೊತ್ತಾಪುಂಡು. ದಾಯೆ ಪಂಡ ನಾವು ಪಿದಯ್ಡ್ ಬೇತೆ ಪೋದು ಬೇಲೆ ಮನ್ಪುನೇರ್ದ್ ಉಂದು ಟೈಲರಿಂಗ್ ಮಸ್ತ್ ಬೆಸ್ಟ್. ದಾಯೆ ಪಂಡ ತೂಲೆ, ಒಂಜಿ ನಿಕ್ಲೆಗ್ ಇಲ್ಲಡ್ ದಿನಕ್ಕ್ ಒಂಜಿ ಬ್ಲೌಸ್ ಪೊಲಿಯರ್ಂಡ ಯಾವುಂಡು. ಒಂಜಿ ಬ್ಲೌಸ್ ಒಂಜಿ ಬ್ಲೌಸಿಗೆ ಉಂಡಿತ್ತೆ ರೇಟ್ ಬ್ಲೌಸ್ ಪೊಲ್ಲುಂಡ. ಸದ್ಯಗ್ ನಮ ಇತ್ತೆ ಇತ್ತೆ ಒಂಜಿ ನಮ ಬೀಡಿ ಕಟ್ಟಿಯ ಪನ್ಕ ಆಂಡ ಒಂಜಿ 300-400 ರೂಪಾಯಿಡ್ ದಿನಕ್ ಬೆನಿಯರೆ ಆಪುಜಿ ನಮಕ್. ಮಸ್ತ್ ಆಪುಜಿ ಪನಿಯರೆ ಆಪುಜಿ, ಬೆನೊಲಿ. ಆಂಡ ಮಸ್ತ್ ಬಂಗಾರಡು ರಾತ್ರೆ ಕುಲ್ಲೊಡು, ಅವು ಕುಲ್ಲೊಡು. ಉಂದು ಒಂತೆ ಪೊರ್ತು ಕುಲ್ಲುದು ಒಂಚೂರು ಐತ ತನಕ ಫ್ರೀ ಆವೊಲಿ, ಬೇತೆ ಬೇಲೆ ಮನ್ಪೊಲಿ. ಐಕೋಸ್ಕರ ನಿಕ್ಲೆಗ್ ಟೈಲರಿಂಗ್ ಬೆಸ್ಟ್ ತೂಯೆರೆ ಪೋಂಡ ಏರಾಂಡಲ ಕಲ್ತನಕ್ಲು ಇತ್ತದು. ಕೆಲವರು ಮಸ್ತ್ ಜನ ಇಪ್ಪೆರ್ ಕಲ್ತದು ಎಂಕ್ ಮಂಡೆ ಪೋಪುಜಿ ಪಂಡುದು ಬೀದಿ ಪೂರ ಕುಲ್ಲುವಾರ್. ಅಂಚಿನಕ್ಲೆ ಪನೊಂದುಲ್ಲೆ. ಬೀಡಿರ್ದ್ ಬೀಡಿ ನಮಕ್ ಮುಗಿಯುನೊಂದು ಎಪ್ಪುಜಿ. ನಾವು ಬೀಡಿ ಕಟ್ಟುವ ಕಾಂಡೆ ಕುಲ್ಲುಂಡ ಕತ್ತಲೆಗೆಲ ಬೀಡಿ ಆವೊಡು, ಕಾಂಡೆಲ ಬೀಡಿ ಪಿರ ಬರೋಡು, ಪಿರ ಅಡಿಗೆ ಬೇಲೆ ಮನ್ಪೊಡು, ಪಿರ ಬೀಡಿ ಕುಲ್ಲೊಡು, ಮುಗಿಯುನೊಂದು ಇಪ್ಪುಜಿ. ಐಕೋಸ್ಕರ ಮಂಡೆ ಬರ್ಪುಂಡು, ಒಂಚೂರು ಮಂಡೆ ದೆತೊನೊಡು ಆತೆ. ಮಂಡೆ ನಮ ಒರ ಐನ್ ಯೂಸ್ ಮಂತಂಡ ಬೇಗ ಬರ್ಪುಂಡು. ಬೊಕ್ಕ ದಾದ ಪಂಡ ನಮಕ್ ಇತ್ತೊಂಜಿ ನಮ್ಮ ಇಲ್ಲಡೆ ಸ್ಟಿಚ್ ಮಂತ ಪಂಡ ನಂಕ್ ಏತ್ ತಿಕ್ಕುಂಡು ಆತ್ ತಿಕ್ಕುಂಡೆ. ಐಕ್ ಪೂರ ಟೆನ್ಷನ್ ಅಂತಾರೆ ಪೊಲ್ಲ ತಿಕ್ಕುಜಿ ಅಂಚೆ ಇಂಚ ಅಂದ್ ಇಜ್ಜಿ. ನಮ್ಮ ಪಡಿ ದೇವೆರ್ ಏತ್ ಕೊರ್ದಿಪ್ಪೆರ್ ಆತ್ ಕೊರ್ಪೆರ್, ಆತ್ ತಿಕ್ಕುನೆ ನಂಕ್. ಅಂಚಾದ್ ಐಕ್ ಪೂರ ಟೆನ್ಷನ್ ಮನ್ಪೆರಲ್ಲಿ. ಇತ್ತೊಂಜಿ ಲೈನ್ ಒಂಜಿ ಐನ್ 10 ಅಂಗಡಿ ಉಂಡು ಪನ್ನಗ ಎಂಕ್ ತಿಕ್ಕುನೆ ಎಂಕ್ ತಿಕ್ಕುಂಡೆ. <laughs> ಅಂಚಾದ್ ಐಕ್ ಏರ್ಲ ಆವಡ್ ಟೈಲರಿಂಗ್ ಕಲ್ಪುನಕ್ಲು ಉಂತಾವೊಚ್ಚಿ, ಟೈಲರಿಂಗ್ ಕಲ್ಪುಲೆ. ಬೊಕ್ಕ ಒಂಜೊಂಜಿ ಎಲ್ಲೆಲ್ಯ ಮಿಸ್ಟೇಕ್ ನೆರ್ಪುನ ಕಿರಿಕಿರಿ ಅಂಚ ಉಪ್ಪುನು, ಸರಿ ಆಯ್ಜಿ ಅಂಚ ಆಯ್ಜಿ ಇಂಚ ಆಯ್ಜಿ ಇಂದ್. ಅವು ನಮ ಬೇತೆ ಅವು ಬೇಲೆ ಅಂದೆತ್ತ, ಅವು ಬೇತೆ ಬೇಲೆ ಮಂತ್ಂಡಲ ಕಿರಿಕಿರಿ ಪಂಡದ್ ಇಪ್ಪುನು. ಇಜ್ಜಿಂದ್ ಪಂಡದ್ ಓಲು ಇಪ್ಪುಜಿ. ಎಲ್ಲೆಲ್ಯ ಮಿಸ್ಟೇಕ್ ಅವು ಉಂದೊಂದು ಪೂರ ಬರ್ಪುಂಡು. ಐಕ್ ಪೂರ ಟೆನ್ಷನ್ ಮನ್ಪೊನ್ರೆ ಅಲ್ಲಿ. ಅಂಚ ಮಂತ್ ನಮ ಓಲ ಬೇಲೆ ಮನ್ಪೆರ್ನ ಇಜ್ಜಿ, ಪೂರಲ ಕಿರಿಕಿರಿ ಆಪುಂಡು ಪಂಡ. ಇತ್ತೊಂಜಿ ಬೇತೆ ಕಡೆಕ್ ಪೋಯ ಪನ್ನಗ ಅಲ್ಪ ದನಿನಕ್ಲೆನ ಕಿರಿಕಿರಿ ಕಿರಿಕಿರಿ ಇಜ್ಜನ್ನ ಬೇಲೆನೆ ಇಜ್ಜಿ. ಓಲು ತೂಯೆರೆ ಪಂಡ ಒಂಜಿ ವೇಳೆ ಕಿರಿಕಿರಿ ಇಜ್ಜಿ ಇಂದ್ ಪಂಡಲ ಅವು ನಮ್ಮನೆ ಸ್ವಂತ ಅಂದ್ ಆದಿಪ್ಪೊಡು. ಅಪಗ ಕಿರಿಕಿರಿ ಇಪ್ಪಂದ್ ಒಂಜಿ ಓವನ್ಲ ಉಂದು ಪಾಡುವ ಪನ್ನಗ, ಶಾಪ್ ಪಾಡುವ ಪನ್ನಗ. ಅಂಚ ಟೈಲರಿಂಗ್ ಬೊಕ ಟೈಲರಿಂಗ್ ಇಂದ್ ಪನ್ಪುಂಡು. ಟೈಲರಿಂಗ್ ಬರ್ಪುನ ಪನ್ಪುಲೆಕ ಸುಲಭಲ ಇಜ್ಜಿ, ಕಷ್ಟನೇ ಉಂಡು. ಒಂಚೂರು ಒಂಚೂರು ಸ್ಟಿಚ್ ಚೂರು ಮಿಸ್ಟೇಕ್ ಪೂರ ಪತ್ತ್ಂಡ ಒಂಚೂರು ಉಂದು ಆಪುಂಡು, ಅಂಚ ಪೂರ ಉಂಡು. ಐಕ್ ಪನ್ಪುನಿ ಚೂರು ಮಂಡೆ ದೆತ್ತೊಂದು ಕಲ್ತ್ಂಡ ಎಡ್ಡೆ ಉಂದು ಉಂಡು, ಉಂದೆಕ್ ಎಡ್ಡೆ ಬೆನಿಫಿಟ್ ಉಂಡು ಟೈಲರಿಂಗ್. ಒಂಜಿ ವಾರಡ್ ಒಂಜಿ ನಾಲೈನ್ ಬ್ಲೌಸ್ ಪೊಲ್ಲುಂಡಲ ಏತ್ಲೇ ಆವುಂಡು. ಒಂಜಿ ಏತ್ ಒಂಜಿ ಲೋನ್ ಕಟ್ಟುದು ಆವಡ್, ಒಂಜಿ ಜೀವನ ಒಂಚೂರು ಉಂದೆಕ್ ಉಂದು ಮನ್ಪೊಲಿ ಪಂಡ ಆತ್ ಉಂದು ಉಂಡು ಇತ್ತೆ. ಇತ್ತೆ ಮೈನ್ ತೂಯೆರೆ ಪೋಂಡ ಬೊಕ್ಕೊಂಜಿ ಮೈನ್ ದಾದ ಪನೊಡು ಪಂಡ ಯಾನ್ ನಮ ಸ್ಟಾರ್ಟಿಂಗ್ ಕಲ್ತ್ ಗಟ್ಟಿಗೆ ನಂಕ್ ಪೂರಲ ಅಕ್ಲ್ ಕಲ್ಪಾವುಜೆರ್. ಏರಾವಡ್ ಇತ್ತೆ ಯಾನ್ ಟೈಲರಿಂಗ್ ಕಲ್ಪುನ ಎಂಕ್ ಪೂರ ಪಂಡದ್ ಫ್ಯಾಷನ್ ಬತ್ತನ ಅವು ಫ್ಯಾಷನ್ ಬತ್ತನ ಉಂದು ಫ್ಯಾಷನ್ ಬತ್ತನ ಕಲ್ಪಾವುಜೆರ್. ನಂಕ್ ಒಂಜಿ ಬ್ಲೌಸು ಎಲ್ಯ ಜೋಕುಲ್ನ ಫ್ರಾಕ್ ರ್ದ್ ಸ್ಟಾರ್ಟ್ ಮಂತೆರ್ಂಡ ಒಂಜಿ ಬ್ಲೌಸ್ ನಮ ಪುಲ್ಲುನಾತ್ ಮುಟ್ಟ, ಬ್ಲೌಸ್ ಚೂಡಿದಾರ್ ಪುಲ್ಲುನಾತ್ ಮುಟ್ಟ ಕಲ್ಪಾವೆರ್ ಅಕ್ಲು. ಆತ್ ಕಲ್ಪಾವೆರ್. ಐದು ಬೊಕ್ಕ ನಿಕ್ಲೆನ ಫ್ಯಾಷನ್ ಫ್ಯಾಷನ್ ಪಂಡದ್ ನಮ ಫ್ಯಾಷನ್ ಡಿಸೈನ್ ಅಡೆ ಪೋಡವ ಕಲ್ಪೆರೆ ಕಲ್ಪಾವುಜೆರ್. ಆಂಡ ಐದು ಬೊಕ್ಕ ನಮಕ್ ಚೂರು ಚೂರು ಮಂಡೆ ದೆತ್ತೊಂದೇ ನಮ ಕಲ್ಪೊಡು. ಇತ್ತೆ ಒಂಜಿ ಒರಿ ಬತ್ತುದು ಖಾಲಿ ಮೊಬೈಲ್ ಡಿಸೈನ್ ತೋಜಿಪಾವೆರ್. ಇತ್ತೆ ವಿಷಯ ತೂಯೆರೆ ಪೋಂಡ ಅಂಚ ಇಜ್ಜಿ ಇಂಚ ಇಜ್ಜಿ ಪೂರ ದಾಲ ಇಜ್ಜಿ. ಖಾಲಿ ಬರ್ಪೆರ್, ಮೊಬೈಲ್ ದಾದ ಒವು ಪ್ಯಾಟರ್ನ್ ಬೋಡುಂದು ಕೇಂಡೊಟ್ಟಿಗೆ ಮೊಬೈಲ್ ದೆಪ್ಪುವೆರ್, ಮೊಬೈಲ್ ತೋಜಿಪಾವೆರ್ ಇಂಚ ಪ್ಯಾಟರ್ನ್ ಬೋಡುಂದು. ಆತ್ ಮಂಡೆ ಯೂಸ್ ಮನ್ಪೊಡು. ಒಂಜಿ ಮೊಬೈಲ್ ಮಸ್ತ್ ಡಿಸೈನ್ ಡಿಸೈನ್ ಮಲ್ಲ ಡಿಸೈನ್ ಇಂದ್ ಪನ್ನಗ ಓಕೆ ಅವು ಆಪುಜಿ ಅಂಚ ಪನೊಲಿ. ಆಂಡ ನಮ ಇಂಚ ಒಂಜಿ ಮೊಬೈಲ್ ಒಂಜಿ ಓಕೆ ನಮ ಒಂಜಿ ಟೈಲರ್ ಆದ್ ಈತ್ ಸ್ಟಿಚ್ ಮನ್ಪೊಲಿ ಪನ್ನಾತ್ ಉಂದು ನಾಲೆಜ್ ನಂಕ್ ಇಪ್ಪೊಡು ಮಾತ್ರ ಟೈಲರಿಂಗ್ ಕಲ್ಪುನಗ. ಅಂಚಾದ್ ಇತ್ತೆದಂದು ಮೈನ್ ಅವ್ವೆ ಮೊಬೈಲ್ ತೋಜಿಪಾದ್ ಡಿಸೈನ್ ಮನ್ಪೆರ್.
ಇತ್ತೆದ ಜೋಕುಲು ಜಾಸ್ತಿ ಅಕ್ಲೆಗ್ ಇಂಚ ಆಪುಜಿ, ಮೊಬೈಲ್ ಬರೀ ಪ್ಯಾಟರ್ನ್ ಬೋಡು ಎಂಕ್ ಪಂಡುದು ಆತ್ ಮಂಡೆ ದೆತ್ತೊನ್ನಾತ್ ಪೊಲ್ಲುನಾತ್ ಮಂಡೆ ದೆತ್ತೊನೊಡು ನಮ. ಒಂಜಿ ಟೈಲರಿಂಗ್ ಮನ್ಪೊಡುಂದು ಇತ್ತುಂಡ ಅವುಲು ಅಂಚನೆ ಐಕ್ ಪನ್ಪುನಿ ಮಂಡೆ ದೆತ್ತೊನ್ಲೆ, ಮಂಡೆ ಬರ್ಪುಜಿ ಪೂರ ದಾಲ ಇಜ್ಜಿ. ಯಾನ್ಲ ಒಂಜಿ ಟೈಮುಡು ಅಂಚನೆ ನಿಂತಿತ್ತೆ, ಎಂಕ್ ದಾಲ ಬರಂದ್ ಟೈಲರಿಂಗ್ ಮಂಡೆ ಪತ್ವ ಟೈಲರಿಂಗ್ ಅಂಚ ಯಾನ್ ಏಪನಾ ಕಲ್ಪೊಡಿತ್ತುಂಡು. ಆಂಡ ದಾದನ ಯಾನ್ ಬೊಕ್ಕ ಮದಿಮೆ ಆಪುನ ದುಂಬೇ ಎಂಕ್ ಮಸ್ತ್ ಆಸೆ ಇತ್ತುಂಡು ಯಾನ್ ಟೈಲರಿಂಗ್ ಅವು ಟೈಲರಿಂಗ್ ಕಲ್ಪೊಡು ಪಂಡುದು. ಆಂಡ ಒಂಜಿ ನಮ್ಮ ಸೈಡ್ ಒಂಜಿ ಪೋಡಿಗೆ ಇತ್ತುಂಡು, ದಾಯೆ ಪಂಡ ಎಂಕ್ ಮಂಡೆ ಪೋಪುಜ, ಟೈಲರಿಂಗ್ ಪೋವ ಸ್ಟಿಚ್ ಮನ್ಪೊಲಿಯ ಅಂಚ. ಆಂಡ ಟೈಲರಿಂಗ್ ಪೋಯೆ, <laughs> ಟೈಲರಿಂಗ್ ಪೋದಿತ್ತೆ ಆಂಡ್ ಯಾನ್ ಟೈಲರಿಂಗ್ ಉಂದು ಅದೇ ಒಂಜಿ 10 ವರ್ಷ ಆವೊಂದು ಬತ್ತುಂಡು. ಟೈಲರಿಂಗ್ ಇತ್ತೆ ಬೇಲೆ ಮನ್ಪೆರೆ ಸುರು ಮಂತುದು ಯಾನ್ ಕಲ್ತುದಾದ್. ಅಂಚಾದ್ 10 ವರ್ಷ ಜಾಸ್ತಿ ಆಂಡ ಅಂದ್ ಟೈಲರಿಂಗ್ ಮನ್ಪೆರೆ ಸುರು ಮಂತುದು. ಅಂಚಾದ್ ಯಾನೆ ತೂಲೆ ಒಂಜಿ ಟೈಲರಿಂಗ್ ಟೈಲರ್ ಪನ್ಪುನ ಒಂಜಿ ಉಂದು ಉಂಡು, ಐಕೋಸ್ಕರ ಪನೊಂದುಲ್ಲೆ. ನಿಕ್ಲೆಲ ಆಪುಂಡು, ಏರ್ಲ ಆಪುಜಿ ಪಂಡುದು ಕುಲ್ಲೊಚ್ಚಿ, ಒಂಚೂರು ಪ್ರಯತ್ನ ಬಲೆ. ಟೈಲರಿಂಗ್ ಕಲ್ಪುನಕ್ಲ ಆವಡ್ ಒಂತೆ ಎಂಕ್ ಬರ್ಪುಜಿ ಬರ್ಪುಜಿ ದೆತ್ತೊನೊಚ್ಚಿ, ಬರೋಡು ಪಂಡುದು ಕಲ್ಪುಲೆ, ಬರ್ಪುನು ಪಂಡುದು ಕಲ್ಪುಲೆ. ಬರ್ಪುನು ನಮಕ್ ನಿಜವಾದ್ ಸ್ಟಾರ್ಟಿಂಗ್ ಫಸ್ಟಿಗ್ ತೀರಣ ಬ್ಲೌಸೇ ಒಂಜಿ ಮೈನ್ ನಂಕ್ ಬ್ಲೌಸ್ ಕಲ್ಪೆರೆ ಕಷ್ಟ ಒಂಚೂರು. ಬಾಕಿದ ಪೂರ ಓಕೆ ಕಲ್ಪೊಲಿ ನಂಚ ಒಂದು ಪೋಪು ನಮ್ಮ ಫ್ರಾಕ್ ಬರ್ಪ ಕಲ್ತೊಂದು ಒಂಜಿ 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 ಕಲ್ತೊಂದು ಬನ್ನಗ ಈ ಬ್ಲೌಸುಗು ಬನ್ನಗ ಚೂರು ಉಂದು ಆಪುಂಡು, ಕಷ್ಟ ಅಂದ್ ಆಪುಂಡು. ಆಂಡ ಬೊಕ್ಕ ಅವು ಸ್ಟಾರ್ಟಿಂಗ್ ಏರೆಗ್ಲ ಕ್ಲಿಯರ್ ಆದ್ ಪಂಡದು ಬರ್ಪುಜಿ, ಏರೆಗ್ಲ ಬರ್ಪುಜಿ ಕ್ಲಿಯರ್ ಆದ್ ಅಂದದು. ನಮ ಕಲ್ತು ಕಲ್ತು ಕಲ್ತದು ಏರೆಗಂಡ ಏಜ್ ಆಯಿನಕ್ಲೆಗ್ ಪೊಲ್ಲು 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 ಅಮ್ಮನಕ್ಲೆಗ್ ಆವಡ್ ಏರೆಗಾವಡ್ ಪೊಲ್ಲು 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 ದನಗ ಓಕೆ ಯಾನ್ ಕರೆಕ್ಟ್ ಬರ್ತೇನೆ. ಅಪಗ ನಂಗೆ ಪೊಲ್ಲೊಂದು ಪೊಲ್ಲೊಂದು ಪೊಯ್ಲಕ್ಕಂದ ದಾದ ಆಪುಂಡು, ಈ ಸೋಲ್ಡರ್ ಜಾರ್ನು ಅವು ಆಂದೆಟ್ ಸೋಲ್ಡರ್ ಜಾರ್ನು ಅಂಚ ಪೂರ ಒಂಜೊಂಜಿ ನಂಕ್ ಗೊತ್ತಾಪುಂಡು. ಓಲು ಡೀಪ್ ಆಂಡ ಓಲು ಸೈಡ್ ನಮ್ಮ ದೆತ್ತನ ಈತ್ ದೆತ್ತನ ಜಾಸ್ತಿ ಆಂಡ ಓ ಕಟ್ಟಿಂಗ್ ಆವಡ್. ಬೊಕ್ಕೊಂಜಿ ಮೈನ್ ಯಾನ್ ಪನಿಯರ ಇಷ್ಟ ಮನ್ಪೆ ದಾಯೆ ಪಂಡ ನಿಕುಲು ಟೈಲರಿಂಗ್ ಕಲ್ಪುನ ಪ್ರಶ್ನೆ ಆತು, ಕಟ್ಟಿಂಗ್ ಕಲ್ಪುಲೆ. ಮೈನ್ ಕಟ್ಟಿಂಗ್ ಗೊತ್ತು ಬೋಡಿ. ನಿಕುಲು ಖಾಲಿ ಅಕ್ಲು ಕಟ್ಟಿಂಗ್ ಮಂತ್ರೆ ನಮ ಸ್ಟಿಚ್ ಮಂತನ ದಾಲ ಪ್ರಯೋಜನ ಇಜ್ಜಿ. ಅವು ದಾದ ಪಂಡ ಪಿರೊಂಜಿ ಅಂಗಡಿ ಪಾರ್ನಲ ಅಕ್ಲು ಕಟ್ಟಿಂಗ್ ಮಂತ್ ನಿಕ್ಲು ಸ್ಟಿಚ್ ಮಂತನ ದಾಲ ಇಜ್ಜಿ, ಅರ್ಧಗರ್ಧನೆ ಅವು ರೇಟ್. ಓಲ್ ಅಂಚನೆ ನಿಕ್ಲೆಗ್ ಫುಲ್ ರೇಟ್ ಕೊರ್ಪುಜೆರ್, ಅರ್ಧಗರ್ಧನೆ ಕೊರ್ಪುನೆ. ಐಕ್ ಮೈನ್ ನಿಕ್ಲು ಕಟ್ ಸ್ಟಿಚ್ ಮನ್ಪುನ ಕಟ್ಟಿಂಗ್ ಮೈನ್ ಕರೆಕ್ಟ್ ಕಲ್ಪೊಡು. ನಿಕ್ಲೆ ಕಟ್ಟಿಂಗ್ ಗೊತ್ತು ಬೋಡಿ ಒಯ್ತಲ ಆವಡ್. ನಿಕ್ಲೆ ಕಟ್ಟಿಂಗ್ ಗೊತ್ತಿಜ್ಜಂದೆ ಖಾಲಿ ಒರಿ ಏರ ಕಟ್ ಮಂತನೆ ನಿಕ್ಲು ಪೊಲ್ಲುನಿ ಪಂಡ ಐಕ್ ದಾಲ ಉಂದುವೇ ಇಜ್ಜಿ. ಅಂಡ ಐಟ್ ದಾಲ ಬರ್ಪುಲ್ನ ಇಜ್ಜಿ. ಅಕ್ಲು ಅರ್ಧಕ್ಕರ್ಧ ರೇಟ್ಲ ಕೊರ್ಪೆರ್, ನಿಕ್ಲೆ ದಾಲ ಇಜ್ಜಿ. ಐತ್ ನಿಕ್ಲೆ ಕಟ್ಟಿಂಗ್ ಮಂತ್ ನಿಕ್ಲೆ ಸ್ಟಿಚ್ ಮಂತ್ ನಿಕ್ಲೆ ತಿಕ್ನೆ ಸ್ಟಿಚ್ ಮಂತಾನ ನಿಕ್ಲೆ ಲಾಭ ಉಂಡು ಐಟ್. ಐಕೋಸ್ಕರ ಮೈನ್ ಕಟ್ಟಿಂಗ್ ಕಲ್ಪುಲೆ. ನಿಕ್ಲು ಕಟ್ಟಿಂಗ್ ಕಲ್ತಾರ್ನ ನಿಕ್ಲೆ ಎಡ್ಡೆ ಉಂದು ಆಪುಂಡು. ಅಂಚನೆ ಬೊಕ್ಕ ಒಂಜೊಂಜಿ ಇಂದೆತ್ತೆಟ್ ಒಂಜೊಂಜಿ ಉಂದು ಆಪುಂಡು.
ಯಾನಿತ್ತೆ ಒಂಜಿ ನಿಕ್ಲೆಗ್ ಒಂಜಿ ಕೋಡೆ ಒಂಜಿ ಸ್ಟಿಚ್ ಮಂದೆ, ಒಂಜಿ ಫ್ರಾಕ್ ಸ್ಟಿಚ್ ಮಂದೆ, ಗೌನ್ ಸ್ಟಿಚ್ ಮಂದೆ. ಐನ್ ನಿಕ್ಲೆ ತೋಜಿಪಾವೆ ಗೌನು. ಬೊಕ್ಕೊಂಜಿ ನಿಕ್ಲೆ ನಿಜವಾದ ಸ್ಟಾರ್ಟಿಂಗ್ ಪೂರ ಗೌನ್ ಅಂಚ ಪೂರ ಒಂಜೊಂಜಿ ಒಂಜಿ ಎಲ್ಯ ಎಲ್ಯ ಸ್ಟಿಚ್ ಮಂತ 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 ದಾನಗ ಬೊಕ್ಕ ಒಂಜೊಂಜಿ ಪೂರ ಬರ್ಪುಂಡು. ಐತ ಒಂಜಿ ಒಂಜಿ ಪ್ಯಾಂಟ್ ಪಾಡ್ನಂಚಿನ ಒಂಜಿ ಎಲ್ಯ ಸ್ಕರ್ಟ್ ದಂಜಿ ಒಂಜಿ ಕುಲ್ಲುದೆ, ಮಲ್ಲ ಜೋಕುಲ್ನಾನೆ ಮಲ್ಲಕ್ಲಾನೆ ಜೋಕುಲ್ನಾನೆ. ಅಂಚ ಐನ್ಲೊಂಜಿ ತೋಜಿಪಾವೆ ಲಾಸ್ಟ್ ಎಂಡ್ ಗಾನಗ ಸ್ಟಿಚ್ ಮಂತಿನೇನು. ಐಕ್ ಪನೊಂದುಲ್ಲೆ, ನಿಕ್ಲು ಏರ್ಲ ಆವಡ್ ಟೈಲರಿಂಗ್ ಅನ್ಪುನ ಬುಡೊಚ್ಚಿ, ಟೈಲರಿಂಗ್ ಕಂಟಿನ್ಯೂ ಮನ್ಪುಲೆ. ನಿಕ್ಲು ಅರ್ಧ ಬುಡ್ದಿತ್ತಾರ್ನಲ ಪೋದು ಕಲ್ಪುಲೆ. ಮಸ್ತ್ ಎಡ್ಡೆ ಉಂಡು, ಮಸ್ತ್ ಲಾಭ ಉಂಡು. ಈ ಬೀಡಿ ಕಟ್ನೆರ್ದ್ ಆವಡ್ ಇಂಚೊಂದು ಬಂದು ನಮಗೆ ಪಿದಯಿ ಬೇಲೆ ಪೋಂಡ ಇಲ್ಲದ ಬೇಲೆ ದಾಲ ಉಂದು ಮನ್ಪೆರ್ನೆ ಆಪುಜಿ, ಇಲ್ಲಲ್ ಕುಲ್ಲೆರೆ ಆಪುಜಿ, ದಾದ ಇಲ್ಲದ ಬೇಲೆ ಮನ್ಪೆರೆ ಆಪುಜಿ, ದಾಲ ಆಪುಜಿ. ಇತ್ತೆ ನಮ ಒಂಜಿ ಟೈಲರಿಂಗ್ ಕಲ್ತುದು ಇಲ್ಲಲೇ ಸ್ಟಿಚ್ ಮಂತೊಂದುಲ್ಲ, ಇಲ್ಲದ ಬೇಲೆಲ ಮನ್ಪೊಲಿ, ನಡು ನಡುಟ್ ಲಕ್ಕುದು ಪೂರಲ ಬೇಲೆ ಮನ್ಪೊಲಿ. ನಮ ಕೋಡೆಲ ಪೋಪುನಡೆಗ್ಲ ಪೋದು ಬರೊಲಿ. ಇಜ್ಜಿಂಡ ಮದಿಮೆ ಪೋಯೆರೆ ಆಪುಜಿ, ಹೋಟೆಲ್ ಪೋಯೆರೆ ಆಪುಜಿ, ಬೇತೆಕ್ಲೆನ ಬೇಲೆಗ್ ಪೋನಗ ಅಕ್ಲು ರಜೆ ಕೊರ್ಪುಜೆರ್ ನಂಕ್, ಅಂಚ ಆಪುಂಡು. ಈ ಟೈಲರಿಂಗ್ ಕಲ್ತ್ಂಡ ನಂಕ್ ಮುಲ್ಪದನೆ ನೆರೆಕರೆತಕ್ಲೆನೆ ಒಂಜಿ ಒಂತೆ ಒಂತೆ ತಿಕ್ಕುಂಡಲ ಏತ್ಲ ಯಾವುಂಡು ನಂಕ್. ಐಕೋಸ್ಕರ ಪನೊಂದುಲ್ಲೆ, ಟೈಲರಿಂಗ್ ಏರ್ಲಾವು ಕಲ್ಪುನೆನ್ ಬುಡೊಚ್ಚಿ, ಟೈಲರಿಂಗ್ ಕಲ್ಪುಲೆ. ಅಂಚನೆ ಯಾನ್ ಎಲ್ಲೆಲ್ಲಿ ಇಂಚನೆ ದಾದಂಡಲ ಟಿಪ್ಸ್ ಇತ್ತುಂಡ, ಇಂದೆಟ್ ಇತ್ತುಂಡ, ಎಲ್ಲೆಲ್ಲಿ ಇತ್ತುಂಡ ಇಂಚನೆ ವೀಡಿಯೋ ಪಾಡೊಂದಿಪ್ಪುಲೆ. ತೂಲೆ, ಸಪೋರ್ಟ್ ಮನ್ಪುಲೆ, ಅಂಚನೆ ಲೈಕ್ ಮನ್ಪುಲೆ. Okay, bye.